ನಾನು ಹುಬ್ಳಿ ಈದ್ಗಾ ಮೈದಾನ್ ಗಲಾಟೆಯಲ್ಲಿ ನಾನು 35 ವರ್ಷದಿಂದ ಹೋಗಿ ಧ್ವಜ ಹಾರಿಸೆ ಮಾಡಿದ್ದೀನಿ. ನಾನು ಕಾಶ್ಮೀರದಲ್ಲಿ ಯಾವ ಭಯೋತ್ಪಾದಕರು ಹೇಳಿದ್ದು, ಪಾಕಿಸ್ತಾನದು ದಮ್ಮಿದ್ರೆ ಯಾರು ಭಾರತೀಯರಿದಾರೋ ದಮ್ಮಿದ್ರೆ ಬಂದು ಲಾಲ್ ಚೌಕ್ದಲ್ಲಿ ಧ್ವಜ ಹಾರಿಸು ಅಂದ್ರು. ನಾವೆಲ್ಲ ಹೋಗಿ ಧ್ವಜ ಹಾರಿಸ್ ಬಂದಿದ್ವಿ.
ಅಶೋಕಣ್ಣ,
ಅವಾಗ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು.
ಅಲ್ಲ, ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀರಾ, ಹಾಗಾದ್ರೆ
ಯಾವ ಸರ್ಕಾರ ಇತ್ತು? ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. ಪರ್ಮಿಷನ್ ತಗೊಂಡಿಲ್ಲ, ಧ್ವಜ ಹಾರಿಸಿದ್ದಾರೆ.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಒಂದೇ ಒಂದು ಮನವಿ.
ಯಾಕೆ ಬಿಟ್ರಿ ಅವ್ರನ್ನ?
ಅಧ್ಯಕ್ಷರೇ,
ಕೇಸ್ ಹಾಕ್ಬೇಕಾಯ್ತು, ಅರೆಸ್ಟ್ ಮಾಡಿ ಕೇಸ್ ಹಾಕ್ಬೇಕಾಯ್ತು. ಕೇಸ್ ಹಾಕ್ಲಿಲ್ಲ ಅವ್ರಿಗೆ, ನೋಟಿಸ್ ಕೊಟ್ಟಿಲ್ಲ. ಏಕಾಏಕಿ ಕಳ್ಳರ ರೀತಿ ರಾತ್ರಿ 3 ಗಂಟೆಗೆ ಹೋಗಿ ಹನುಮ ಧ್ವಜ ಇಳಿಸ್ತಿರಲ್ಲ, ಯಾಕೆ?
ಇದು ಸುಳ್ಳು ಅಧ್ಯಕ್ಷ, ಇದು ಸುಳ್ಳು.
3 ಗಂಟೆಗೆ ಇಳಿಸೋ ಅವಶ್ಯಕತೆ ಏನಿತ್ತು? ಮಾಡಿದವ್ರು ಯಾರು? ನೀವು ಅವಮಾನ ಮಾಡಿದ್ದು, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದು ನೀವು. ಯಾಕೆಂದ್ರೆ ಅದಕ್ಕೆ ಫಾರ್ಮಾಲಿಟಿ ಇದೆ, ಎಷ್ಟು ಗಂಟೆ ಆರಿಸ್ಬೇಕು, ಯಾವಾಗ ತೆಗಿಬೇಕು, ಯಾವ ರೀತಿ ಅದಕ್ಕೆ ಶೂ ಹಾಕ್ಬೇಕಾ, ಶೂ ಹಾಕ್ಬಾರ್ದ, ಹೂ ಹಾಕ್ಬೇಕಾ, ಹೂ ಹಾಕ್ಬಾರ್ದ, ಎಲ್ಲ ಮಾಡ್ಬೇಕಾಯ್ತು ಫಾರ್ಮ್ಯಾಟ್.
ಅಶೋಕಣ್ಣ, ಅಶೋಕಣ್ಣ, ಅಶೋಕಣ್ಣ,
ಹೇಳಿದ್ಮೇಲೆ ಅವರು ಸರ್ಕಾರ ಇದೆ ನೋಡಿ, ಸರ್ಕಾರ ರಾಷ್ಟ್ರಧ್ವಜಕ್ಕೆ ಆರಿಸ್ಬೇಕಾದ್ರೆ ನಿಮ್ಗೂ ಗೊತ್ತಿದೆ, ಬೆಳಗ್ಗೆ 9 ಗಂಟೆ ಏನು ಫಾರ್ಮಾಲಿಟೀಸ್ ಇದೆ. ನಾವು ಎಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದು, ನೀವು ಮಂತ್ರಿಗಳೆಲ್ಲ ಆಗಿದ್ರಿ.
ಅಧ್ಯಕ್ಷರೇ,
ಸರ್ಕಾರ ಫಾರ್ಮಾಲಿಟೀಸ್ ಇದೆ.
ರಾಷ್ಟ್ರಧ್ವಜ 3 ಗಂಟೆಗೆ ಯಾಕೆ ಅಂತ ಹೇಳ್ತೀನಿ
ಇಷ್ಟಡಿ ಹೈಟ್ ಎಷ್ಟಿದೆ, ಹೈಟ್ ಎಷ್ಟಿದೆ, ಹೈಟ್ ತಕ್ಕನಂಗೆ ಬಾವುಟಗಳನ್ನ ತಯಾರು ಮಾಡ್ತಾರೆ ಅಲ್ವಾ?
ಅಧ್ಯಕ್ಷ, ಸುಳ್ಳು ಮಾಹಿತಿಗೆ ಹೋಗ್ತಾರೆ, ಬೇಕಾದ್ರೆ ಕೇಳ್ಕೊಂಡು ಕೂರಕ್ಕಾಗತ್ತ?
ಪೋಲ್ ಎಷ್ಟಿದೆ ಅದನ್ನ ನೋಡ್ಕೊಂಡು ಪೋಲ್ ತಕ್ಕನಂಗೆ ತಯಾರು ಮಾಡಿ.
ಅಧ್ಯಕ್ಷರೇ,
ಸಣ್ಣದೊಂದು ಬಾವುಟ ತಗೊಂಡೋಗಿ ಅದು ಕಾಲಿಗೆ ಶೂ ಹಾಕೊಂಡವ್ರೆ, ಫೋಟೋ ಎಲ್ಲ ಇದೆ ನನ್ನ ಹತ್ರ, ಕಾಲಿಗೆ ಶೂ ಹಾಕೊಂಡವ್ರೆ.
ಸರ್, ಕ್ಷೇತ್ರದ ಶಾಸಕರಿಗೆ ಅವಕಾಶ ಕೊಡ್ಬೇಕು ಮಾತಾಡಕ್ಕೆ.
ಒಂದು ಈ ಪೊಲೀಸವ್ರ ಯೋಗ್ಯತೆಗೆ, ಅಲ್ಲಿನ ಜಿಲ್ಲಾಡಳಿತ ಯೋಗ್ಯತೆಗೆ
ಅಲ್ಲಿನ ಬಿಜೆಪಿ ಕಾರ್ಯಕರ್ತರು ಭಾರತದ ಬಾವುಟ ಆರಿಸಬಾರ್ದು ಅಂತ ಹೇಳಿ
ಮಾನ್ಯ ಅಧ್ಯಕ್ಷರೇ,
ಒಂದ್ ಮೊಳ ಹೂವನೂ ಇಲ್ಲ ಅಲ್ಲಿ, ಒಂದ್ ಮೊಳ
ಓಡೋಗ್ಬಿಟ್ಟಿದ್ರು.
ಅಶೋಕಣ, ಅಶೋಕಣ,
ಹೂವು ಹಾಕಿಲ್ಲ ಅದಕ್ಕೆ. ನಾವು ಎಳೆದಾಗ ಹೂವು ಬೀಳ್ಬೇಕು ರಾಷ್ಟ್ರಧ್ವಜ, ಹೂವನೂ ಇಲ್ಲ, ಒಂದ್ ಮೊಳನೂ ಇಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಿ ಭಾರತದ ಬಾವುಟ
ನಾನು ಬರ್ತಾ ಇದ್ದೀನಿ.
ಮಾನ್ಯ ವಿರೋಧ ಪಕ್ಷದ
ಆರಿಸಬಾರ್ದು ಅಂತ ಹೇಳಿ ಬಿಜೆಪಿ
ಸರ್ಕಾರಕ್ಕೆ ಅವ್ರು ತಪ್ಪು ಮಾಡ್ತಾ
ನಾಯಕರು,
ಕಾರ್ಯಕರ್ತರು ಅದಕ್ಕೆ ಕಟ್ಟಿದಂತ ಎಲೆಕ್ಟ್ರಿಕಲ್
ಇದ್ದಾರೆ ಅಧ್ಯಕ್ಷರೇ.
ಮಾನ್ಯ ವಿರೋಧ ಪಕ್ಷದ
ವೈರು
ಸರ್ಕಾರದ ನಿಲುವೇನು?
ನಾಯಕರು,
ಅವರು ತಪ್ಪು, ಪರ್ಮಿಷನ್ ತಗೊಂಡಿಲ್ಲ,
ಓಡೋಗ್ಬಿಟ್ಟಿದ್ರು.
ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಒಂದೇ ಒಂದು ಮನವಿ.
ಧ್ವಜ ಹಾರಿಸಿದ್ದಾರೆ. ಯಾಕೆ ಬಿಟ್ರಿ ಅವ್ರನ್ನ?
ಅಧ್ಯಕ್ಷರೇ,
ಕೇಸ್ ಹಾಕ್ಬೇಕಾಯ್ತು, ಅರೆಸ್ಟ್ ಮಾಡಿ ಕೇಸ್ ಹಾಕ್ಬೇಕಾಯ್ತು. ಕೇಸ್ ಹಾಕ್ಲಿಲ್ಲ ಅವ್ರಿಗೆ, ನೋಟಿಸ್ ಕೊಟ್ಟಿಲ್ಲ. ಏಕಾಏಕಿ ಕಳ್ಳರ ರೀತಿ ರಾತ್ರಿ 3 ಗಂಟೆಗೆ ಹೋಗಿ ಹನುಮ ಧ್ವಜ ಇಳಿಸ್ತಿರಲ್ಲ, ಯಾಕೆ?
ಇದು ಸುಳ್ಳು ಅಧ್ಯಕ್ಷ, ಇದು ಸುಳ್ಳು, ಇದು
3 ಗಂಟೆಗೆ ಇಳಿಸೋ ಅವಶ್ಯಕತೆ ಏನಿತ್ತು? ಬೆಳಗ್ಗೆ ರಾಜಾರೋಷವಾಗಿ ಇಳಿಸ್ಬೋದಾಯ್ತು,
ಕ್ಷೇತ್ರದ
ಸುಳ್ಳು. ಇಳಿಸ್ಕೊಂಡವ್ರು
ರಾಜಾರೋಷವಾಗಿ
ಶಾಸಕರಿದ್ದಾರೆ,
ಬಿಜೆಪಿ ಜನತಾದಳದ
ಇಳಿಸ್ಬೋದಾಯ್ತು,
ನಿಜಾಂಶ ಏನೋ ಸ್ವಲ್ಪ ಅವ್ರು
ಕಾರ್ಯಕರ್ತರು.
ಮಾಡಿಲ್ಲ.
ಮಾತಾಡಕ್ ಬಿಡಿ.
ಅಲ್ಲಿನ ಕೇಸರಿ ಧ್ವಜವನ್ನ ಇಳಿಸ್ಕೊಂಡವರು ಬಿಜೆಪಿ JDS ಕಾರ್ಯಕರ್ತರು.
ಇಲ್ಲೇ ಬೇರೆ ಪ್ರಾಬ್ಲಮ್, ಬೇರೆ ಪ್ರಾಬ್ಲಮ್. ಯಾವಾಗ ಅಯೋಧ್ಯೆ ರಾಮ ಮಂದಿರದ ಇದೆಲ್ಲ ಉದ್ಘಾಟನೆ ಆಗಿ ಈಗ ನಡೀತಾ ಇದೆ, ಎಲ್ಲೋ ಒಂದ್ ಕಡೆ ವೈಮನುಷ್ಯ. ಇಲ್ಲಿ ಹನುಮ ಧ್ವಜ, ಏನ್ ಹನುಮಂತಂದ ಏನ್ ಸಮಸ್ಯೆ ಏನಿಲ್ಲ,
ಹೇಳಿದ್ರೆ ಮುಂದಕ್ಕೆ ಹೋಗ್ಲಿ.
ಯಾವ್ದು ವೈಮನಸ್ಸಿಲ್ಲ.
ರಾಮ ಬಿಟ್ಟು ಹನುಮಂತ ಸಮಸ್ಯೆ ಇಲ್ಲ.
ನಾವು ರಾಮನ ಮೆಚ್ಚೋ ಕೆಲಸ.
ಇವರು ರಾಷ್ಟ್ರಧ್ವಜದ ಬಗ್ಗೆ ಹೇಳ್ತಾರೆ.
ನಾನ್ ರಾಮಂದು ಒಂದ್ ಶ್ಲೋಕ ಹೇಳ್ತೀನಿ, ನೀವ್ ಹೇಳ್ತೀರ ಅಶೋಕಣ್ಣ?
ರಾಷ್ಟ್ರಧ್ವಜ ಅವಮಾನ ಮಾಡಿದವ್ರು ಯಾರು? ನೀವು ಅವಮಾನ ಮಾಡಿದ್ದು, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದು ನೀವು. ಯಾಕೆಂದ್ರೆ ಅದಕ್ಕೆ ಫಾರ್ಮಾಲಿಟಿ ಇದೆ, ಎಷ್ಟು ಗಂಟೆ ಆರಿಸ್ಬೇಕು, ಯಾವಾಗ ತೆಗಿಬೇಕು, ಯಾವ ರೀತಿ ಅದಕ್ಕೆ ಶೂ ಹಾಕ್ಬೇಕಾ, ಶೂ ಹಾಕ್ಬಾರ್ದ, ಹೂ ಹಾಕ್ಬೇಕಾ, ಹೂ ಹಾಕ್ಬಾರ್ದ, ಎಲ್ಲ ಮಾಡ್ಬೇಕಾಯ್ತು ಫಾರ್ಮ್ಯಾಟ್.
ಅಶೋಕಣ್ಣ, ಅಶೋಕಣ್ಣ, ಅಶೋಕಣ್ಣ,
ಹೇಳಿದ್ಮೇಲೆ ಅಧ್ಯಕ್ಷರೇ, ನಾವು ನಿಂತ್ಕೊಂಡು ಜನಗಣಮನ ಎಷ್ಟೇ ಜಗಳ ಆಡ್ತಾ ಇರ್ತೀರಿ ನೀವು, ಜನಗಣಮನ ಅಂದ ತಕ್ಷಣ ಎಲ್ಲ ನಿಂತ್ಕೊಂಡ್ಬಿಡ್ತಾರೆ ಅಲ್ವಾ?
ಅಶೋಕಣ್ಣ, ನಾನ್ ರಾಮಂದು ಶ್ಲೋಕ ಹೇಳ್ತೀನಿ, ನೀವ್ ಹೇಳ್ತೀರಾ?
ಅದು ನಮ್ಮ ಗೌರವ. ಅದು ಅಲ್ಲಿ ಜನನೂ ಇಲ್ಲ, ಮನನೂ ಇಲ್ಲ.
ಮುಂದೆ ಮನೆ ನೀನ್ ಕಲ್ತ್ಕೊಂಡಿದ್ಯಾ?
ಅಲ್ಲಿ ಜನಗಣಮನ ಏನೂ ಇಲ್ಲ.
ಅಶೋಕಣ್ಣ, ಅಶೋಕಣ್ಣ, ನಾನ್
ಫ್ಲಾಗ್ ಹಾಸ್ಟಿಂಗ್ ಜನಗಣಮನ ಏನು ಆಡ್ಲಿಲ್ಲ.
ಈ ಘಟನೆ ಆದ್ಮೇಲೆ ಕಲ್ತಿದ್ಯಾ ಪಾಪ?
ಆರಿಸ್ಬೇಕು, ಆರಿಸಿದ್ರು, ನಾವು ಹೋಗ್ತಾ ಇದ್ದೀರಿ ಅಂತೇಳಿ. ನೋಡಿ, ನನಗೆ ಇವರೇನು ಬುದ್ಧಿ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ ರಾಷ್ಟ್ರಧ್ವಜ ಆರ್ಸಕ್ಕೆ. ನಾನು ಹುಬ್ಳಿ ಈದ್ಗಾ ಮೈದಾನ್ ಗಲಾಟೆಯಲ್ಲಿ ನಾನು 35 ವರ್ಷದಿಂದ ಹೋಗಿ ಧ್ವಜ ಹಾರಿಸೆ ಮಾಡಿದ್ದೀನಿ. ನಾನು ಕಾಶ್ಮೀರದಲ್ಲಿ ಯಾವ ಭಯೋತ್ಪಾದಕರು ಹೇಳಿದ್ದು, ಪಾಕಿಸ್ತಾನದು ದಮ್ಮಿದ್ರೆ ಯಾರು ಭಾರತೀಯರಿದಾರೋ ದಮ್ಮಿದ್ರೆ ಬಂದು ಲಾಲ್ ಚೌಕ್ದಲ್ಲಿ ಧ್ವಜ ಹಾರಿಸು ಅಂದ್ರು. ನಾವೆಲ್ಲ ಹೋಗಿ ಧ್ವಜ ಹಾರಿಸ್ ಬಂದಿದ್ವಿ.
ಅಶೋಕಣ್ಣ,
ಅವಾಗ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಯಾವ ಸರ್ಕಾರ ಇತ್ತು? ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. ಅಧ್ಯಕ್ಷರೇ, ಚಾಮರಾಜಪೇಟೆ, ಬೆಂಗಳೂರು ಕಣ್ಣೆದುರಿಗಿರೋ ಚಾಮರಾಜಪೇಟೆ 75 ವರ್ಷ ರಾಷ್ಟ್ರಧ್ವಜ ಆರ್ಸಕ್ ಬಿಟ್ಟಿರ್ಲಿಲ್ಲ.
ವಿರೋಧ ಪಕ್ಷ ನಾಯಕರೇ, ನಿಮ್ಮ ನಾಗಪುರದ RSS ಶಾಖೆ ಮೇಲೆ 1972ವರೆಗೂ ಹಾರಿಸಿಲ್ಲ ನೀವು.
ನಾನ್ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಆರ್ಡರ್ ಮಾಡಿದೆ, ಕನ್ನಡ ಧ್ವಜ ರಾಷ್ಟ್ರಧ್ವಜವನ್ನ ಆರಿಸ್ಬೇಕು ಅಂತೇಳಿ. ಅಲ್ಲಿ MLA ಕರೆಸಿ, ಅಲ್ಲಿ MP ಕರೆಸಿ ರಾಷ್ಟ್ರಧ್ವಜವನ್ನ ಆರಿಸ್ತೆ ಮಾಡಿದೆ.
ಅಶೋಕಣ್ಣ, ಅಶೋಕಣ್ಣ.
ನಮಗೆ ಇವರು ರಾಷ್ಟ್ರಧ್ವಜದ ಕಲ್ಪನೆಯನ್ನ ಕೊಡೋ ಅವಶ್ಯಕತೆ ಇಲ್ಲೇ ಇಲ್ಲ.